ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶೆಟ್ಟಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಶಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ 2024ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗೆ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ನಮಸ್ಕಾರ ವೀಕ್ಷಕರೇ, ಇವಾಗ ನಾವು ಮಾರ್ಚ್ 2024 ತುಲಾ ರಾಶಿಯ ಬಗ್ಗೆ ನೋಡೋಣ. ತುಲಾ ರಾಶಿಯವರಿಗೆ ಮಾರ್ಚ್ 24ರಲ್ಲಿ ಹೇಗಿದೆ, ಶುಭ ಫಲಗಳೇನಿದೆ, ಅಶುಭ ಫಲಗಳೇನಿದೆ ಅನ್ನೋದನ್ನು ವಿವರವಾಗಿ ನೋಡೋಣ. ಇವಾಗ ನೋಡಿ, ತುಲಾ ರಾಶಿ, ತುಲಾ ಲಗ್ನ. ತುಲಾ ರಾಶಿಯಲ್ಲಿ ಜನಿಸಿದವರಿಗೆ ಈ ತಿಂಗಳು ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ಹೆಚ್ಚಿನ ಅವಕಾಶಗಳು ಸಿಗುವಂಥ ಒಂದು ಕಾಲ. ತುಲಾ ರಾಶಿಯವರಿಗೆ ನೋಡಿ, ಹೆಚ್ಚಾಗಿ ಅವಕಾಶಗಳು, ಉದ್ಯೋಗ ಅವಕಾಶಗಳು, ವಿದೇಶಿ ಮೂಲದಿಂದ ಏನಾದರೂ ಒಂದು ಅವಕಾಶಗಳನ್ನು ನೋಡ್ತಾ ಇದ್ದರೆ ಆ ವಿಷಯದಲ್ಲಿ ತುಂಬ ಅನುಕೂಲಕರವಾಗಿರುತ್ತದೆ. ಮತ್ತು ಶುಕ್ರನ ದೃಷ್ಟಿ 10ನೇ ಮನೆಯ ಮೇಲಿದೆ. ಇಡೀ ತಿಂಗಳು ರಾಹು 6ನೇ ಮನೆಯಲ್ಲಿ ಸಂಚಾರ ಮಾಡಿ ಹೊಸ ರೀತಿಯಲ್ಲಿ ಉದ್ಯೋಗ ಅನ್ವೇಷಣೆ ಮಾಡುವವರಿಗೆ, ಹೊಸ ಹೊಸದಾಗಿ ಉದ್ಯೋಗವನ್ನು ನೋಡ್ತಾ ಇರೋರಿಗೆ, ಉದ್ಯೋಗ ಈಗ ಆಲ್ರೆಡಿ ಸಂದರ್ಶನಗಳನ್ನು ಭೇಟಿ ನೀಡಿ ಸಂದರ್ಶನಗಳನ್ನು ಕೊಟ್ಟು ಉದ್ಯೋಗಕ್ಕಾಗಿ ಒಂದು ರಿಸಲ್ಟ್ಗೋಸ್ಕರ, ಫಲಿತಾಂಶಗಳಿಗೋಸ್ಕರ ಏನಾದರೂ ವೇಟ್ ಮಾಡ್ತಾ ಇದ್ದರೆ ಅವರಿಗೆ ಈ ತಿಂಗಳು ಒಂದು ಶುಭ ಸುದ್ದಿ, ಶುಭ ಸಂಚಾರ, ಶುಭ ಅನುಕೂಲಗಳಾಗುವಂಥ ಒಂದು ಯೋಗ ಇರುತ್ತದೆ. ಗುರು 7ನೇ ಮನೆಯಲ್ಲಿ ಇಡೀ ತಿಂಗಳು ಸಂಚಾರ ಮಾಡಿ ಗುರುವಿನ ದೃಷ್ಟಿ 1, 3 ಮತ್ತು 7, 1, 3 ಮತ್ತು 7ನೇ ಮನೆಯಲ್ಲಿ ಹೊಸದಾಗಿ ವ್ಯವಹಾರಗಳನ್ನು, ಹೊಸದಾಗಿ ಒಂದು ಉದ್ಯಮವನ್ನು ಪ್ರಾರಂಭ ಮಾಡುವವರಿಗೆ, ಹೊಸದಾಗಿ ಒಂದು ವ್ಯವಹಾರವನ್ನು ಪ್ರಾರಂಭ ಮಾಡುವವರಿಗೆ ಈ ತಿಂಗಳು ತುಂಬ ಶುಭವಾಗಿರುತ್ತದೆ. ಇವಾಗ ನೋಡಿ, ಯಾವುದಾದ್ರೂ ಒಂದು ಇಂಡಸ್ಟ್ರಿ, ಮ್ಯಾನುಫ್ಯಾಕ್ಚರಿಂಗ್ ಏನಾದರೂ ಒಂದು ಅನ್ವೇಷಣೆ ಇರ್ಬೋದು, ಈ ರೀತಿಯ ಒಂದು ಕಲೆಗೆ ಸಂಬಂಧಪಟ್ಟಂತೆ ಹೊಸದಾಗಿ ಉದ್ಯೋಗಗಳನ್ನು ಪ್ರಾರಂಭ ಮಾಡುವವರಿಗೆ ಈ ತಿಂಗಳು ತುಂಬ ಶುಭವಾಗಿರುತ್ತದೆ. ಇವಾಗ ಕುಟುಂಬ ದೃಷ್ಟಿಕೋನದಿಂದ ಈ ತಿಂಗಳು ಉತ್ತಮದಲ್ಲಿ ಉತ್ತಮವಾಗಿರುತ್ತದೆ. ಅತಿಯಾಗಿ ಉತ್ತಮ ಏನಿರಲ್ಲ, ಬಟ್ ಕೌಟುಂಬಿಕ ಸಮಸ್ಯೆಗಳು ಸ್ವಲ್ಪ ಪ್ರಮಾಣದಲ್ಲಿ ಇದ್ದೇ ಇರುತ್ತದೆ. ಪ್ರೇಮ ಮತ್ತು ಪ್ರೇಮ ವಿವಾಹ ಮತ್ತು ವಿವಾಹ ಕಾರ್ಯಗಳಿಗೆ ಈ ತಿಂಗಳು ಅಶುಭ ಸೂಚನೆ ಅಂತ ಹೇಳ್ಬೋದು. ಈ ತಿಂಗಳು ವಿವಾಹ ಕಾರ್ಯಗಳಿಗೆ ಅಷ್ಟೊಂದು ಶುಭದಾಯಕವಾಗಿರುವುದಿಲ್ಲ, ಹೆಚ್ಚಾಗಿ ಅಶುಭ ಸೂಚನೆಗಳು ಹೆಚ್ಚಾಗಿ ಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. 5ನೇ ಮನೆಯ ಸೂರ್ಯ, ಶನಿ ಮತ್ತು ಬುಧನ ದೃಷ್ಟಿ 11ನೇ ಮನೆಯ ಮೇಲಿದೆ. ಈ ವಿಶೇಷ ಪ್ರಭಾವವು ಒಟ್ಟಾರೆಯಾಗಿ ಉದ್ಯೋಗಿಗಳಿಗೆ, ಒಟ್ಟಾರೆಯಾಗಿ ಎಲ್ಲ ರೀತಿಯಿಂದ ಉದ್ಯೋಗಗಳನ್ನು ಮಾಡ್ತಕ್ಕಂಥ ಪುರುಷರಿಗೆ, ಮಹಿಳೆಯರಿಗೆ ಒಂದು ತುಂಬ ಆರ್ಥಿಕ ಲಾಭವನ್ನು ತರುವಂಥ ತಿಂಗಳಾಗಿರುತ್ತೆ. ಹೊಸದಾಗಿ ಉದ್ಯೋಗ ಮಾಡುವವರು ಇರ್ಬೋದು, ಒಟ್ಟಾರೆಯಾಗಿ ಯಾವುದೇ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇರ್ಬೋದು. ಒಟ್ಟಾರೆಯಾಗಿ ತುಲಾ ರಾಶಿಯವರಿಗೆ ಆರ್ಥಿಕ ಲಾಭ ಹೆಚ್ಚಾಗಿ ಈ ತಿಂಗಳಲ್ಲಿ ಬರುತ್ತೆ. ಮತ್ತು ಆರೋಗ್ಯ ಸಮಸ್ಯೆಗಳು ಅದೇ ರೀತಿಯಾಗಿ ಆರೋಗ್ಯ ಸಮಸ್ಯೆಗಳು ಬರುವಂಥ ಸಂದರ್ಭವೂ ಹೆಚ್ಚಾಗಿರುತ್ತೆ. ವಿಶೇಷವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ವಾಹನಗಳನ್ನು ಸಂಚಾರ ಮಾಡುವಾಗ, ವಾಹನಗಳನ್ನು ಓಡಿಸುವಾಗ ಎಚ್ಚರಿಕೆಯಿಂದ ವಾಹನವನ್ನು ಓಡಿಸುವುದು ಒಳ್ಳೆಯದು. ಬಹಳ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇಲ್ಲ ಅಂತೇಳಿದರೆ ವಾಹನ ಅಪಘಾತ ಯಾವ ಮಟ್ಟಕ್ಕಾದರೂ ಹೋಗ್ಬೋದು. ವಿನಾಕಾರಣ ಆಸ್ಪತ್ರೆಗೆ ಖರ್ಚಾಗುವಂಥ ಒಂದು ಸಂದರ್ಭ ಈ ತಿಂಗಳಲ್ಲಿ ತುಲಾರಾಶಿಯವರಿಗೆ ಇರುತ್ತೆ. ಈ ವಿಚಾರವಾಗಿ ತುಲಾರಾಶಿಯವರು ವಾಹನವನ್ನು ಸಂಚಾರ ಮಾಡುವಾಗ, ವಾಹನದಲ್ಲಿ ಓಡಾಡುವಾಗ, ಓಡಿಸುವಾಗ ಎಲ್ಲ ರೀತಿಯಿಂದಲೂ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಒಟ್ಟಾರೆಯಾಗಿ ಎಲ್ಲ ರೀತಿಯಿಂದ ಎಚ್ಚರಿಕೆಯಾಗಿರೋ ಪರಿಹಾರವನ್ನು ಸೂಚಿಸುವುದಾದರೆ, ಶುಕ್ರವಾರದಂದು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಿ. ಶುಕ್ರವಾರದಂದು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಿ. ನಿಮ್ಮ ಮನೆಯಲ್ಲಿ 10 ವಯಸ್ಸಿಗಿಂತ ಕಡಿಮೆ ವಯಸ್ಸಿನ ಬಾಲಕಿಯರಿದ್ದರೆ, 10 ವಯಸ್ಸಿಗಿಂತ ಕಡಿಮೆ ವಯಸ್ಸಿನ ಬಾಲಕಿಯರಿದ್ದರೆ ಅವರಿಗೆ ವಸ್ತ್ರಾಭರಣಗಳನ್ನು ಕೊಡಿಸುವ ಮೂಲಕ, ಈ ಎಲ್ಲ ದೋಷಗಳಿಗೆ ಪರಿಹಾರ ಸಿಗತ್ತೆ. ಅರ್ಥ ಆಯ್ತಲ್ಲ? 10 ವರ್ಷ ಕಡಿಮೆ ವಯಸ್ಸಿನಿರುವಂಥ ಬಾಲಕಿಯರಿಗೆ ವಸ್ತ್ರಾಭರಣವನ್ನು ಕೊಡಿಸುವುದರಿಂದ ನಿಮಗೇನಾಗುತ್ತೆ, ಒಂದು ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬರುತ್ತೆ. ಈ ರೀತಿಯ ಸಣ್ಣ ಪುಟ್ಟ ತೊಂದರೆಗಳಿಗೆ ಪರಿಹಾರಗಳನ್ನು ಮಾಡಿಕೊಂಡು ಈ ತುಲಾರಾಶಿಯವರು ಈ ತಿಂಗಳಲ್ಲಿ ಶುಭವಾಗಲಿ ಅಂತ ಹಾರೈಸ್ತೇನೆ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ 12 ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲ ಗುಪ್ತವಾಗಿರುತ್ತದೆ. ಇದರಲ್ಲಿ ನೀವು ಸಂದರ್ಶಗಳನ್ನು ಪಡೆಯೋದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ, ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು.
ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.